ಎಲ್ಲಿಗೆ ಹೋದ್ಲು ಈ ಮಹಾರಾಣಿ ಮನೆಯಾಗಿಲ್ದಂಗೆ? ಹಾ, ಸ್ವಲ್ಪ ಹೊತ್ತು ಮನೆಗಿರಲ್ಲ. ನನ್ನ ಮಗ ಮನೆಗಿಲ್ಲ ಅಂತಂದ್ರೆ ಸಾಕು, ಓಡೋಗ್ತಾ ಹಂಗೇನೆ. ಅದು ಎಲ್ಲಿಗೆ ಹೋಗ್ತಾಳೋ ಏನೋ. ಹಾ, ನಾನು ನೋಡ್ತಲೇ ಇದ್ದೀನಿ. ನಾನು ಇಲ್ಲೇ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋದೆ. ಹೋಗಿ ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಒಂದು ಗಂಟೆ ಆಯ್ತು, ಇನ್ನೂ ಬರ್ಲಿಲ್ವಲ್ಲ, ಎಲ್ಲಿಗೆ ಹೋಗಿರ್ಬೋದು ಇವಳು? ಹಾ, ಅದೇನೇನು ಒತ್ತೊತ್ಕೊಂಡು ಹೋಗಿ ತವ್ರ ಮನೆಗೆ ಕೊಡ್ತಾಳೋ ಏನ್ ಸುಡ್ಗಾಡು. ನನ್ನ ಮಗನು ಹೆಂಡತಿ ಒಳ್ಳೆಯವಳು ಬುದ್ಧಿವಂತೆ ಅಂತಾನ, ಅವಳನ್ನ ಕುರುಡಂತಾರ ನಂಬಿಟ್ಟಿದ್ದಾನೆ. ಹಾ, ಅದೇನು ಓದ್ಕೊಂಡು ಹೋಗ್ತಾಳೋ ಏನ್ ಸುಡ್ಗಾಡು ಗೊತ್ತಿಲ್ಲ. ಹಾ, ಈಗ ಬೇರೆ ಬಸ್ರಿ ಅಂತ ಬೇರೆ ದುಡ್ಡು ಬೇರೆ ಕೈ ಕೊಟ್ಟು ಹೋಗ್ತಾನೆ, ಅದೇನ್ ಮಾಡ್ತಾಳೋ ಏನ್ ಸುಡ್ಗಾಡೋ ಒಂದು ಗೊತ್ತಿಲ್ಲ. ಹ್ಮ್
ಲಕ್ಷ್ಮಿ, ನಿಮ್ಮ ದೊಡ್ಡಮ್ಮ ಇಲ್ಲೇ ಕುಂತೈತಲ್ಲಮ್ಮ, ಏನಂಬತ್ತೋ ಏನೋ ಇವತ್ತೆ.
ಅಯ್ಯೋ, ಅವ್ರ ಅನ್ನೋದೇನು ಹೊಸದಲ್ಲ, ನಡೀರಿ ಸುಮ್ಮನೆ. ಹಾ, ರಾಧಾ ಒಳಗಡೆ ಇರ್ಬೇಕೇನೋ, ಅಣ್ಣ ಎಲ್ಗಾದ್ರೂ ಹೋಗಿದ್ರೆ ಬರ್ತಾನೆ, ದುಡ್ಡು ಕೊಟ್ಬಿಟ್ಟು ಬೇಗ ಹೋಗ್ಬೇಕು. ಹಾ, ದೊಡಮ್ಮ ದೊಡಮ್ಮ ಚೆನ್ನಾಗಿದ್ಯಾ ದೊಡಮ್ಮ? ಯಾರು? ಓ ನೀವಾ? ಏನ್ ಸಮಾಚಾರ? ಮೊನ್ನೆ ಇನ್ನು ಬಂದು ಹೋಗಿದ್ದೆ, ಒಂದ್ ಹದಿನೈದು ದಿನ ಆತೇನೋ, ತಿರ್ಗಾ ಬಂದ್ಬಿಟ್ಟಿದ್ಯಾ ಯಾಕನ? ಏನ್ ತಿರ್ಗೇನ ದುಡ್ಡು ಗಿಡ್ ಕೇಳಕ್ ಬಂದಿದ್ಯಾ ಹೆಂಗೆ? ಹಾ, ಅಲ್ಲ ಹೋದ್ ಸಲ ಇಸ್ಕೊಂಡಿರೋ ದುಡ್ಡೇ ಸರಿಯಾಗಿ ಕೊಟ್ಟಿಲ್ಲ ನೀನ್ ವಾಪಸ್ಸು, ಆಲೆ ತಿರ್ಗಾ ದುಡ್ಡು ಕೇಳಕ್ ಬಂದ. ಬಿಡಮ್ಮ, ಅದೇನೋ ಹೇಳ್ತಾರಲ್ಲ, ಕೋಳಿ ಚಿನ್ನದ ಮೊಟ್ಟೆ ಇಕ್ಕತ್ತೆ ಅಂತಾನ, ಹೊಟ್ಟೆನೆ ಕೊಯ್ದ್ರು ಅಂತಾನ, ಹಂಗಾಯ್ತು. ಏನೋ ನನ್ನ ಮಗ ತಂಗಿ ತಂಗಿ ಅಂತ ದುಡ್ಡು ಕೊಟ್ರೆ ಅಗಲಾಗ್ಲ ಗಂಡನ್ ಕರ್ಕೊಂಡ್ ಬಂದ್ಬಿಡ್ತೀಯಲ್ಲ, ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಅಂತಾನ. ಹಾ, ಅಯ್ಯೋ ದೊಡಮ್ಮ, ನಾನೇನು ದುಡ್ಡು ಕೇಳಕ್ ಬಂದಿಲ್ಲ. ಅಲ್ಲ ಮಾತಿ ಮುಂಚೆಲೆ ಅದ್ ಯಾಕೆ ಹಂಗಂತೀಯ? ನಾವು ಬಡವರೇ ಇರ್ಬೋದು ಹಂಗಂತ ಹೇಳಿ ಸುಮ್ ಸುಮ್ನೆ ಹಂಗೆಲ್ಲನ ಕೊಡ್ತಾರೆ ಅಂತ ಹೇಳಿ ಸಾಲ ಇಸ್ಕೊಂಡ್ ಹೋಗಲ್ಲ. ಹಾ, ಅಣ್ಣ ಇನ್ಯಾತು ಯಾರಾದ್ರೂ ಆಯ್ತು ಹೇಳು, ನಮ್ಗೂನು ಸ್ವಲ್ಪ ಮರ್ಯಾದೆ ಐತೆ, ಇಸ್ಕೊಂಡಿರೋ ಸಾಲದ ದುಡ್ಡ ಕೊಟ್ಟು ಹೋಗೋಣ ಅಂತ ಬಂದೆ. ಹಾ, ಅದಕ್ಕೆ ಯಾಕೆ ಹಂಗ್ ಮಾತಾಡ್ತೀಯ? ಎಲ್ಲಿ ರಾಧಾ ಮತ್ತೆ ಅಣ್ಣ ಇಲ್ವಾ? ಹೌದಾ, ಇಷ್ಟು ಬೇಗ ಸಂಪಾದನೆ ಮಾಡ್ದ? ಅದೇನೋ ಬೆಳೆ ಎಲ್ಲ ನಾಶ ಆಯ್ತು, ಸುಟ್ಟೋಯ್ತು, ಹಂಗೆ ಹಿಂಗೆ ಅಂತ ಹೇಳ್ತಿದ್ದೆ, ಕಣ್ಣೀರ್ ಹಾಕ್ತಿದ್ದೆ ಹೋದ್ಸಲ ಬಂದಾಗ. ಈಗ ಎಲ್ಲಿಂದ ಬಂತು ಹದಿನೈದು ದಿವಸಕ್ಕೆ ಅಲ್ಲೇ ಬೆಳೆ ಬೆಳೆದು ದುಡ್ಡು ಸಂಪಾದನೆ ಮಾಡ್ಬಿಟ್ರಾ? ಹಾ, ಎಲ್ಲಿ ಬಂತು ದುಡ್ಡು? ಅಯ್ಯೋ ದೊಡ್ಡಮ್ಮ, ಅದೆಲ್ಲ ಒಂದ್ ದೊಡ್ಡ ಕತೆ. ಆ ಅಣ್ಣ ಯಾರು ರಾಧಾ ಇದ್ದಾರ ಒಳಗಡೆ? ಅವರು ಎಲ್ಲೋದ್ರು ಏನು? ಆ ರಾಧಾನು ಹೇಳಲ್ಲ ಕೇಳಲ್ಲ, ಅದ್ ಎಲ್ಗ್ ಹೋಗ್ತಾಳೋ ಏನ್ ಸುಡ್ಗಾಡ. ಹಾ, ಹೋಗ್ರಿ ಹೋಗ್ರಿ, ಒಳಗ್ ಕೂಕ ಹೋಗ್ರಿ, ಬತ್ತಾಳೆ ಈಗಲ ಆಗ್ಲಾನ. ಹಾ ಸರಿ ಆಯ್ತು ಬಿಡು ದೊಡ್ಡಮ್ಮ. ಓ ರಾಧಾ ಬಂದೇ ಬಿಟ್ಲು. ರಾಧಾ, ಏನೇ ಎಲ್ಲಿಗೆ ಹೋಗಿದ್ದೆ? ಹಾ, ಯಾಕದು? ಅತ್ತೆ, ನಾನು ಹಣ್ಣು ತರಕ್ ಹೋಗಿದ್ದೆ ಅತ್ತೆ, ಅದು ಟೌನ್ಗೆ ಹೋಗಿದ್ದೆ. ಮನೆಗೆ ಹಣ್ಣಿರ್ಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಹೋಗಿ ಹಣ್ಣು ತಾಂಬ ಅಂತ ನಾನು ನಿಮ್ಮ ಮಗ ಹೇಳಿದ್ರು, ಅದಕ್ಕೆ ಹೋಗಿ ತಗೊಂಬಂದೆ. ಹಾ, ಸೇಬು, ಕಿತ್ಲೆ ಹಣ್ಣು, ದ್ರಾಕ್ಷಿ, ಬಾಳೆಹಣ್ಣು ಸ್ವಲ್ಪ ಎಲ್ಲ ತಗೊಂಬಂದೆ. ಯಾಕೋ ಅಷ್ಟೊಂದು ಹಣ್ಣು? ಯಾಕೆ ಅಂದ್ರೆ ತಿನ್ನಕ್ಕೆ, ಇನ್ನೇನಕ್ಕೆ ತರ್ತಾರತ್ತೆ, ಎಲ್ರು ತಿನ್ನಕ್ಕೆ ಅಂತಾನೆ ತರೋದು. ಹಾ ಲಕ್ಷ್ಮಿ, ಹಣ ನಡೀರಿ ಒಳಗಡೆ. ನೋಡ್ದ, ನನಗೆ ಹೇಳ್ಬಿಟ್ಲು ತಿನ್ನಕ್ಕೆ ಅಂತ, ನನಗೇನ್ ಗೊತ್ತಿಲ್ಲ ತಿಂಬಕ್ಕೆ ಅಂತಾನ. ಹ್ಮ್ ಏನಣ್ಣ ಲಕ್ಷ್ಮಿ, ಕುತ್ಕೊ ಬರಿ ಈ ಕಡೆಗೆ, ಕುತ್ಕೊ ಬರಿ. ಮತ್ತೆ ಏನ್ ಸಮಾಚಾರ? ಇಬ್ರು ಮೊನ್ನೆ ಏನು ಲಕ್ಷ್ಮಿ ಬಂದೋದ್ಲು, ನೀವು ಬಂದಿರ್ಲಿಲ್ಲ. ಈಗೇನ್ ಇಬ್ರು ಸಡನ್ ಆಗಿ ಇದ್ಕಿದ್ದಂಗೆ ಬಂದ್ಬಿಟ್ಟಿದೀರಾ, ಏನ್ ವಿಷಯ?
ಏನು ಇಲ್ಲ ರಾಧಾ, ಅದೇ ನಿಮ್ಮ ಹತ್ರ ಇಸ್ಕೊಂಡಿದ್ವಲ್ವಾ ಸಾಲನ ಅಣ್ಣನ ಹತ್ರ, ಅದನ್ನ ಕೊಟ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಹಾ, ಅಣ್ಣ ಎಲ್ಗೋದ? ರಾಮು ಎಲ್ಲಿ? ಅವರು ಇಲ್ಲೇ ಎಲ್ಲೋ ಏನೋ ಕೆಲ್ಸದ ಮೇಲೆ ಹೋಗಿದ್ದಾರೆ ಅನ್ಸುತ್ತೆ, ಬರ್ತಾರೆ. ರಾಮು ಇಲ್ಲೇ ಎಲ್ಲೋ ಆಟ ಆಡಕ್ ಹೋಗಿರ್ತಾನೆ, ಅವನಿನ್ನು ಬರೋದು ಸಾಯಂಕಾಲ ಆಗುತ್ತೆ. ಹಾ, ಹಾಗೋ ಬಂದೇ ಬಿಟ್ರು ರೀ ನಿಮ್ ತಂಗಿನೂ ಮತ್ತೆ ಹಾ ಅಣ್ಣನೂ ಬಂದಿದ್ದಾರೆ. ಹಾ,
ಏನಮ್ಮ ಲಕ್ಷ್ಮಿ, ಏನಪ್ಪ ಸೀನಪ್ಪ, ಚೆನ್ನಾಗಿದ್ದೀರಾ? ಎಲ್ಲಿ ಮಗನ ಕರ್ಕೊಂಬರ್ಲಿಲ್ವಾ? ಇಲ್ಲ ಮಾವ, ಕರ್ಕೊಂಬರ್ಲಿಲ್ಲ, ಅವನಲ್ಲೇ ಆಟ ಆಡ್ಕೊಂಡಿರ್ಲಿ ಅಂತ ನಾವೇ ಬಂದ್ವಿ. ಹಾಂ, ದುಡ್ಡು ಕೊಟ್ಟು ಹೋಗೋಣ ಸಾಲದ ದುಡ್ಡ ಅಂತನ ಬಂದ್ವಿ. ದುಡ್ಡು ಕೊಟ್ಟು ಹೋಗಕ್ಕೆ ಬಂದ್ರ? ಅಲ್ಲ, ಮೊನ್ನೆನೂ ಏನೋ ಜೋಳ ಎಲ್ಲ ಸುಟ್ಟೋಗಿ ತುಂಬ ಲಾಸ್ ಆಯಿತು ಅಂತ ಹೇಳೋದ್ಲು ನಿನ್ನ ಹೆಂಡ್ತಿ ಲಕ್ಷ್ಮಿ. ಹಾಂ, ಈಗ ನೋಡಿದ್ರೆ ದುಡ್ಡು ಕೊಟ್ಟು ಹೋಗಕ್ಕೆ ಬಂದಿದ್ದೀರಾ? ಏನು ಇದ್ಕಿದ್ದಂಗೆ ಏನು ಲಾಟ್ರಿ ಹೊಡಿತಾ ಹೆಂಗೆ? ಹಾಂ, ಏನಮ್ಮ ಲಕ್ಷ್ಮಿ?
ಇದು ಒಂಥರ ಲಾಟ್ರಿ ಹೊಡೆದಂಗೆ ಅಣ್ಣ. ಹಾ, ಏನಾಯ್ತು ಗೊತ್ತಾ, ನಮ್ ಜೋಳ ಸುಟ್ಟೋಗಿತ್ತಲ್ಲ, ನಾವು ಏನು ಆಕಸ್ಮಿಕವಾಗಿ ಎಲ್ಲೋ ಬೆಂಕಿ ಬಿದ್ದು ಸುಟ್ಟೋಗಿದೆ ಅಂತ ಸುಮ್ಮನಾಗಿದ್ವಿ. ಹಾ, ಆದ್ರೆ ಒಂದ್ಸರಿ ನಾನು ಆಮೇಲೆ ನಮ್ಮೂರಿನ ಹೆಂಗಸರು ಒಂದಿಬ್ರು ಏನ್ಕೋ ತರಕಾರಿ ತರಕ್ಕೆ ಅಂತನ ಮಾರ್ಕೆಟ್ಗೆ ಹೋಗಿದ್ವಿ. ಅಲ್ಲಿ ಯಾರೋ ಒಂದಿಬ್ರು ಜೋಳಕ್ಕೆ ಬೆಂಕಿ ಇಟ್ಟಂಗೆ ಯಾವ್ದಾದ್ರು ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಮಾತಾಡ್ತಿದ್ರು. ನಾವು ಏನೋ ಬೆಂಕಿ ಅದು ಇದು ಅಂತ ಮಾತಾಡ್ತಾರೆ ಅಂತನ ಕೇಳಿಸ್ಕೊಂಡ್ವಿ. ಅವರೇ ನಮ್ಮ ಇದಕ್ಕೆ ಮುಸ್ಕಿನ ಜೋಳಕ್ಕೆ ಬೆಂಕಿ ಇಟ್ಟಿದ್ದು ಅಂತನ ಗೊತ್ತಾಯ್ತು. ಹಾ,
ಹೌದಾ? ಆಮೇಲೆ ಅವರು ಸಿಗಾಕೊಂಡ್ರ, ಹಿಡಿದ್ರ ಅವ್ರನ್ನ?
ಹೇಳ್ತೀನಿ ಕೇಳು. ಆಮೇಲೆ ನಾವು ಅವ್ರು ಎಲ್ಲಿದ್ದಾರೆ, ಅವ್ರ ಮನೆ ಎಲ್ಲಿ ಅಂತ ನೋಡ್ಕೊಂಡು ಬಂದು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿ ಪೊಲೀಸ್ನವ್ರ ತಕ ಹೋದ್ರೆ ಅಲ್ಲಿ ಮೇಡಮ್ ಇರ್ಲಿಲ್ಲ, ಅವ್ನು ಯಾರೋ ಬೇರೆ ಇನ್ಸ್ಪೆಕ್ಟರ್ ಬಂದಿದ್ದ. ಆ ನನ್ನ ಮಗ ಕಂಪ್ಲೇಂಟ್ ಕೊಟ್ಟು ಹೋಗ್ರಿ ಅಂತಂದ. ನಾವಿನ್ನೇನ್ ಮಾಡೋದು, ನಮ್ಮ ಕೈಲಿ ಹೆಂಗಸರು ಹಿಡಿಯಕ್ಕಾಗಲ್ಲ ಅಂತ ನಾ ಕಂಪ್ಲೇಂಟ್ ಕೊಟ್ಟು ಹೋದ್ವಿ. ಆಮೇಲೆ ನಮ್ಮೂರಿನ ಇಬ್ರು ಹುಡುಗರ್ನ ಕರ್ಕೊಂಬಂದು ಆ ಕಳ್ಳರನ್ನ ಹಿಡಿದ್ವಿ ನೋಡು, ಹಿಡಿದು ಎಳ್ಕೊಂಡು ಹೋದ್ವಿ. ಹಾ,
ಹೌದಾ? ಆಮೇಲೆ ಏನಕ್ಕೆ ಬೆಂಕಿ ಹಚ್ಚಿದ್ರಂತೆ ಅವರು?
ಏನಕ್ಕೆ ಅಂದ್ರೆ ನಮ್ಮೂರಾಗೆ ಸಾವುಕಾರ ಸಿದ್ದಪ್ಪ ಅಂತ ಇದಾನಲ್ಲ, ಹಾ ಅದೇ ಇಲ್ಲಿ ರಾಣಿ ಇದ್ದಾಳಲ್ಲ, ರಾಣಿ ಯಾರ ಅವ್ರ ಮಾವ, ನೀನು ಬಂದಿದ್ದೆ ಅನ್ಸುತ್ತೆ, ಅದೇ ಕಮಲಾ, ಕಮಲಾರಪ್ಪ. ಹಾ, ಯಪ್ಪ ನೋಡಿದ್ಯಲ್ಲ,
ಹ್ಞೂ, ನಿಮ್ಮವ್ರಿಗೆ ದೊಡ್ಡ ಸಾವುಕಾರ ಅವನೇ ತಾನೇ? ಏನು ಮಾಡ್ದ ಅವನು?
ಅವನಿಗೆ ನನ್ ಕಂಡ್ರೆ ಆಗಲ್ಲ, ಅದಕ್ಕೆ ಆ ಕಳ್ಳರು ನನ್ನ ಮಕ್ಕಳಿಗೆ ದುಡ್ಡು ಕೊಟ್ಟು ಬೆಂಕಿ ಇಕ್ಕ ಕೇಳಿದಾನೆ. ಹಾ, ಅವರೇ ಬಾಯ್ ಬಿಟ್ರು. ಆಮೇಲೆ ಪಂಚಾಯತಿಗೆಲ್ಲ ಕಲೆ ಹಾಕಿ ಪಂಚಾಯತಿಯವರು ಒಂದಕ್ಕೆ ಎರಡರಷ್ಟು ದುಡ್ಡ ನಮಗೆ ಕೊಡ್ಸಿದ್ರು ಅವಯ್ಯನಿಂದನ, ಸಾವುಕಾರ ಸಿದ್ದಪ್ಪನಿಂದನ. ಅದಕ್ಕೆ ಆ ದುಡ್ಡು ಇನ್ನೇನು ಇಟ್ಕೊಂಡ್ರೆ ಆಮೇಲೆ ಅದಕ್ಕೆ ಇದು ಖರ್ಚು ಮಾಡ್ತೀವಿ, ನಿಮ್ಮ ಹತ್ರ ಇಸ್ಕೊಂಡಿರೋ ಸಾಲನೆಲ್ಲ ಕೊಟ್ಬಿಟ್ಟು ಹೋದ್ರೆ ಚೆನ್ನಾಗಿರುತ್ತೆ ಅಂತ ತಗೊಂಡ್ಬಂದ್ವಿ. ಹಾ,
ಹೌದಾ? ಒಳ್ಳೆ ಕೆಲಸ ಮಾಡಿದ್ದೀರಾ ಬಿಡ್ರಿ. ಹೆಂಗೋ ಅತ್ಲಾಗೆ ಮಾರಿದ್ರೆ ಅವು ಎಷ್ಟು ಸಿಕ್ತಿತ್ತೋ ಏನೋ. ಒನ್ ಟು ಡಬಲ್ ಅಂದರೆ ಸರಿಯಾಗೇನೆ ನಿಮಗೆ ಎರಡರಷ್ಟು ಲಾಭ ಆಗೈತೆ. ಹಾಂ, ಒಳ್ಳೆ ಕೆಲಸನೇ ಆಗೈತೆ ಬಿಡು. ಆ ದೇವರು ಅದಕ್ಕೆ ಮತ್ತೀಗ ಒಳ್ಳೆಯವ್ರಿಗೆ ಕೈ ಹಿಡಿತಾನೆ ಅಂತ ಹೇಳೋದು. ಹಾಂ
ಹೌದಣ್ಣ, ನನಗೂ ಹಂಗೆ ಅನಿಸ್ತೈತೆ, ದೇವರಿದ್ದಾನೆ ಅಂತ ಅನ್ಸುತ್ತೆ ಇಂಥದೆಲ್ಲ ಆದಾಗ. ನಾನಂತೂ ಸಖತ್ತು ಬೇಜಾರ್ ಮಾಡ್ಕೊಂಡಿದ್ದೆ. ಹಾ, ನನಗೂ ಸ ಈ ತರ ಕೈಗೆ ಬಂದಿತ್ತು, ಬಾಯಿಗೆ ಬರ್ದಂಗ ಆಯ್ತಲ್ಲ, ಎಷ್ಟು ಕಷ್ಟಪಟ್ಟು ಬೆಳೆದಿದ್ವಿ ನಾವು ಅಂತನ ಬೇಜಾರಾಗ್ತಿತ್ತು. ಆ ದೇವ್ರನ್ನು ಬೈಕಂತಿದ್ದೆ, ಏನಪ್ಪ ದೇವ್ರೆ ಇಂಥ ಅನ್ಯಾಯ ಮಾಡ್ದೆ ಹಂಗೆ ಹಿಂಗೆ ಅಂತಾನ. ಹಾ, ಆದ್ರೆ ಕೊನೆಗೆ ಆ ದೇವರೇ ನನ್ನ ಕಾಪಾಡ್ಬಿಟ್ಟ ಅಂತ ಈಗ ಗೊತ್ತಾಗ್ತಿದೆ. ಹಾ.
ಲಕ್ಷ್ಮಿ, ದುಡ್ಡು ಕೊಡು ನಿಮ್ಮ ಅಣ್ಣಗೆ. ಹಾಂ.
ಅಣ್ಣ ತಗೋ ಅಣ್ಣ, ನೀನ್ ಕೊಟ್ಟಿರೋದು. ಹಾ, ನಿನಗೆ ಹತ್ತು ಸಾವಿರನ ಏನೋ ಕೊಡ್ಬೇಕಿತ್ತು ಅಲ್ವಾ ಮಿಕ್ಕಿರೋದು, ತಗೋ.
ಅಯ್ಯೋ ಅಲ್ಲ, ನಿಧಾನಕ್ಕೆ ಕೊಟ್ಟಿದ್ರಾಗದು, ನಾನೇನಾದರೂ ಹೇಳಿದ್ದಾ? ಹಾಂ.
ನೀನೇನು ಹೇಳಿಲ್ಲ ಅಣ್ಣ, ಹಂಗಂತ ಹೇಳಿ ನಾವು ನಿನ್ ದುಡ್ಡು ಹಂಗೆ ಇಟ್ಕೊಳಕ್ಕಾಗತ್ತಾ? ನಮ್ಮ ಹತ್ರ ದುಡ್ಡು ಬಂದ ತಕ್ಷಣ ಸಾಲ ಕೊಟ್ಟಿರೋರ್ನ ಮರಿಬಾರ್ದು. ಹಾ, ಕೊಟ್ಬಿಡ್ಬೇಕು ನಮ್ಮ ಹತ್ರ ದುಡ್ಡಿದ್ದಾಗ. ಆಮೇಲೆ ಹೇ, ನಮ್ಮ ಹತ್ರ ದುಡ್ಡಿಲ್ದೇ ಇದ್ದಾಗ ನಿಮ್ಗೇನಾದ್ರೂ ಕಷ್ಟ ಬಂದಾಗ ನೀವು ನಮ್ಮನ್ನ ಕೇಳಿದ್ರೆ ಅವಾಗ ನಾವು ದುಡ್ಡು ಕೊಡಕ್ಕಾಗಲ್ಲ. ಅದಕ್ಕೆ ಇದ್ದಾಗ್ಲೇನೆ ಸಾಲ ಎಲ್ಲ ತೀರ್ಸ್ಕೊಂಡ್ಬಿಡ್ಬೇಕು. ತಗೋ ಅಣ್ಣ. ಹಾ.
ರಾಧಾ, ಇಸ್ಕೋ ದುಡ್ಡು.
ಹಾ, ಕೊಡು ಲಕ್ಷ್ಮಿ. ಸರಿ ಕುತ್ಕೋ ಲಕ್ಷ್ಮಿ, ಎಲ್ಲಾರ್ಗು ಟೀ ಮಾಡ್ಕೊಂಬರ್ತೀನಿ. ಹೋದ್ಸಲ ಅಂತೂ ಇರ್ಲಿಲ್ಲ, ಬೇ ಬಂದೋಳು ಹಂಗೆ ಹೋದೆ. ಇವಾಗಾದ್ರೂ ಇರ್ಲೇಬೇಕು ನೀವು, ನಾಳೆಗೆ ಹೋಗೋರಂತೆ. ಹೇ, ನಿಮ್ಮ ಅಣ್ಣ ಚಿಕನ್ ತಗೊಂಬರ್ತಾರೆ, ಹೇ, ಕೋಳಿ ಸಾರು ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗೋರಂತೆ. ಹಾ, ಸೂರ್ಯನ್ ಕರ್ಕೊಂಬರ್ಬೇಕೋ ಬೇಡ್ವೋ? ಅಯ್ಯೋ, ಹೋದ್ ಸಲನೂ ಕರ್ಕೊಂಬರ್ಲಿಲ್ಲ, ಈ ಸಲನೂ ಕರ್ಕೊಂಬರ್ಲಿಲ್ಲ. ಅಯ್ಯೋ, ಅವನು ಕರ್ಕೊಂಬಂದ್ರೆ ಸುಮ್ಮನೆ ಇಲ್ಲಿ ಸುಧಾರ್ಸಕ್ಕಾಗಲ್ಲ, ಗಲಾಟೆ ಅವನ್ದು. ಹ್ಮ್, ಅದಕ್ಕೆ ಅಲ್ಲೇ ಆಟ ಆಡ್ಕೊಂಡಿರ್ತಾನೆ ಬಿಡು ಅವ್ರ ಅಜ್ಜಿ ಹತ್ರ ಅಂತ ಹೇಳಿ ಬಿಟ್ಟು ಬಂದ್ವಿ. ಅದು ಅಲ್ಲದೆ ನಮ್ಮ ಅತ್ತೆನೂ ಅವನ್ನ ಜಾಸ್ತಿನ ಹಚ್ಕೊಂಡ್ಬಿಟ್ಟವ್ರಿ. ಹಾ, ಯಾವಾಗ್ಲೂ ಮೊಮ್ಮಗ ಮೊಮ್ಮಗ ಅಂತ ಹೇಳಿ ಆಟ ಆಡ್ಸ್ಕೊಂಡಿರ್ತಾರೆ. ಅದಕ್ಕೆ ಅವನ್ಗೂನು ಅಜ್ಜಿ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೆ ಬಿಟ್ಟು ಬಂದ್ವಿ. ಹಾ, ಹೌದಾ, ಸರಿ ಸರಿ ಆಯ್ತು. ಹಾ, ಕೂತ್ಕೊಳ್ರಿ, ಟೀ ಮಾಡ್ಕೊ ಬರ್ತೀನಿ.
ಕೂತ್ಕೋ ಲಕ್ಷ್ಮಿ.
ರಾಮು ಎಲ್ಲೋದ ಅಣ್ಣ, ಬರ್ಲೇ ಇಲ್ಲ?
ರಾಮುನ ಅವನು ಅದೇನೋ ಶಿಶ್ವಾರದಾಗೆ ಏನೋ ಬರ್ಕೊಂಬರಕ್ಕೆ ಕೊಟ್ಟಿದ್ರಂತೆ, ಎಷ್ಟು ಜಿಲ್ಲೆಗಳಿದಾವೆ ಅವು ಯಾವ್ಯಾವು ಅಂತೇಳಿ ಬರ್ಕೊಂಬರ್ರಿ ಅಂತನ ಹೇಳಿದ್ರಂತೆ. ಅವನಿಗೆ ಬರೆಯಕ್ಕೆ ಬರಲ್ವಲ್ಲ, ನನಗೆ ಹೇಳ್ದ. ನನಗೆ ಟೈಮ್ ಇರಲಿಲ್ಲ, ನನಗೇನೋ ಕೆಲಸ ಇತ್ತು, ಅದಕ್ಕೆ ನಾನು ಬರಿಕೊಡೋಕ್ಕಾಗಲ್ಲಪ್ಪ, ಯಾರ ಹತ್ರ ಬರ್ಕೋ ಬರ್ಸ್ಕೋ ಅಂತಂದೆ. ಆ, ರಾಧಾ ಬೇರೆ ಹಣ್ಣು ತರಕ್ಕೆ ಹೋಗ್ಬಾ ಅಂತ ನಾನೇ ಹೇಳ್ದೆ, ಹೋಗ್ತೀನಿ ಅಂತಂದ್ಲು. ಅದಕ್ಕೆ ಅವನು ಅವರ ಅಜ್ಜಿ ಮನೆ ಹತ್ರ ಹೋಗಿದ್ದಾನೆ, ಅವ್ರ ಮಾವನ ಹತ್ರನೋ ಅವ್ರ ಅತ್ತೆ ಹತ್ರನೋ ಬರಸ್ಕೊಂಬತ್ತಾನೆ. ಹಾಂ.
ಹೌದಾ, ಸರಿ ಸರಿ, ಬರ್ಲಿ ಬರ್ಲಿ. ಮತ್ತಿನ್ನೇನು, ಈ ಅವನಿಗಾಲೆ ಈಗ ಆರು ವರ್ಷ ಅಲ್ವಾ?
ಹೌದು, ಇವಾಗ ಆರು ವರ್ಷಕ್ಕೆ ಐದೂವರೆ ವರ್ಷ ಆಗೈತೆ. ಮುಂದಿನ ವರ್ಷ ಅವನಿಗೆ ಸ್ಕೂಲಿಗೆ ಸೇರಿಸ್ಬೇಕು. ಹಾಂ, ಈಗ ಪರವಾಗಿಲ್ಲ, ಎಲ್ಲ ಹೇಳ್ತಾನೆ. ಜನವರಿ ಫೆಬ್ರವರಿ ಭಾನುವಾರ ಸೋಮವಾರ ಎಲ್ಲ ಹೇಳ್ತಾನೆ, ಬರೆಯೋದು ಕಲ್ತಿದ್ದಾನೆ. ಐ ಈ ಕಾಗುಂಟ ಎಲ್ಲನ. ಆ, ಅದೇ ಶಿಶುವಾರದಾಗ ಏನಾದ್ರೂ ಈ ಬರ್ಕೊಂಬರ ಕೇಳಿದ್ರೆ ನನ್ನ ಹತ್ರ ಕೇಳ್ಕೊಂಡು ಬರ್ಕೊಂಡು ಹೋಗ್ತಾನೆ. ನಾನಿವತ್ತು ಎಲ್ಲ ಹೋಗಿದ್ನಲ್ಲ ಕೆಲಸದ ಮೇಲೆ, ಅದಕ್ಕೆ ಅವ್ರ ಮಾವನ ಹತ್ರ ಹೋಗವನೆ ಬರ್ಸ್ಕೊಂಬತ್ತೀನಿ ಅಂತಾನೆ. ಹಾಂ.
ಹೌದಾ, ಪರವಾಗಿಲ್ಲ, ಚೆನ್ನಾಗಿ ಬುದ್ಧಿವಂತ ಆಗಿವನೇ ರಾಮು. ಹ್ಮ್, ಚೆನ್ನಾಗಿ ಓದ್ಸೋಣ ಅವನ್ನ, ದೊಡ್ಡ ಕೆಲ್ಸಕ್ಕೆ ಸೇರ್ಲಿ. ಹಾ.
ಹಾಂ, ಆಯ್ತಮ್ಮ, ನೋಡೋಣ. ಇವಾಗೇನೋ ಹಿಂಗೆ ಓದ್ತಾನೆ, ಇನ್ನು ದೊಡ್ಡನಾದ್ಮೇಲೆ ಹೆಂಗೆ ಓದ್ತಾನೋ ಏನೋ ಯಾರಿಗೆ ಗೊತ್ತು. ಹ್ಞೂ, ಈಗಿನ ಸಣ್ಣ ಹುಡುಗ.
ಅಯ್ಯೋ, ನಮ್ಮ ರಾಮು ತುಂಬಾ ಬುದ್ಧಿವಂತ, ಓದೇ ಓದ್ತಾನೆ ತಗ. ಹಾ, ಚೆನ್ನಾಗೇ ಓದ್ತಾನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.